ನರ್ಸ್ ನೋಡಿ, ಇವರಿಗೆ ನಾನು ಇದ್ರಲ್ಲಿ ಬರೆದಿರೋ ಇಂಜೆಕ್ಷನ್ನು, ಮೆಡಿಸಿನು ಎಲ್ಲನೂ ಕೊಟ್ಬಿಡಿ. ಟೈಮು ಟೈಮು ಕೊಟ್ಬಿಡಿ, ಸರಿನಾ? ಏನಂತ ತೊಂದರೆ ಇಲ್ಲ, ಸ್ವಲ್ಪ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಷ್ಟೇ, ಸರಿನಾ? ಹಾಗೆಯೇ ಇವ್ರ ಮನೆ ಕಡೆ ಯಾರಾದರೂ ಬಂದರೆ ನನ್ನ ಮೀಟ್ ಮಾಡೋಕ್ಕೆ ಹೇಳಿ.
ಸಾ ನೆನ್ನೆಯಿಂದ ಯಾರು ಒಬ್ರು ಬಂದೇ ಇಲ್ಲ ಸರ್ ಇವ್ರ ಮನೆಯವರು. ನಾನು ಕಾಯ್ತಾನೆ ಇದ್ದೀನಿ ಯಾರನ್ನ ಬರ್ತಾರೆ ಅಂತ ಹೇಳ್ಬಿಟ್ಟು, ಯಾರೂ ಬಂದಿಲ್ಲ. ಯಾರೋ ಒಬ್ರು ಬಂದ್ಬಿಟ್ಟು ಅಡ್ಮಿಟ್ ಮಾಡ್ಬಿಟ್ಟು ಹೊರಟೋಗ್ಬಿಟ್ರು. ಇಲ್ಲಿ ತನಕ ಯಾರು ಬಂದಿಲ್ಲ ಸರ್. ಯಾರಾದ್ರೂ ಅವರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಇವರೇನೋ ಒಬ್ರೇನೇನೋ ಅನಾಥರೇನೋ ನನಗಂತೂ ಗೊತ್ತಿಲ್ಲ. ಬಂದರೆ ಖಂಡಿತವಾಗಿ ಕಳಿಸ್ತೀನಿ ಸರ್.
ಹಾಂ, ಸರಿ ಆಯಿತು, ಹಾಗೆ ಮಾಡಿ. ತಗೊಳ್ಳಿ, ಈ ಮೆಡಿಸಿನ್ ಎಲ್ಲನೂ ಕೊಟ್ಬಿಡಿ ಅವರಿಗೆ.
ಹಾಂ ಸರ್, ಆಯಿತು. ಡಾಕ್ಟ್ರೇ, ಡಾಕ್ಟ್ರೇ, ನಂಗೆ ಏನಾಯ್ತು ಡಾಕ್ಟ್ರೇ?
ಹೋ, ನಿಮ್ಗೆ ಈಗ ಎಚ್ಚರಿಕೆ ಆಯಿತಾ? ನೋಡಿ, ನಿಮಗೆ ಸಣ್ಣದಾಗೆ ಲೈಟಾಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟೈತೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಆಗಿಲ್ಲ, ಏನು ತೊಂದರೆ ಇಲ್ಲ. ಮೊದಲನೇ ಸಲ ಹಾರ್ಟ್ ಅಟ್ಯಾಕ್ ಆಗಿರೋದು, ಸ್ವಲ್ಪನೇ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಅಷ್ಟೇ ಹೇಳಿ. ಹಾಗೆಯೇ ನೀವು ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಯಾಕೆ ಇಷ್ಟೊಂದು ಟೆನ್ಷನ್ನು? ಹಾರ್ಟ್ ಅಟ್ಯಾಕ್ ಆಗೋಷ್ಟು ಟೆನ್ಷನ್ ಏನಾಯ್ತು ನಿಮಗೆ? ಹಾಂ, ಅಷ್ಟೊಂದು ಟೆನ್ಷನ್ ಯಾಕೆ ತೊಗೋಬೇಕಿತ್ತು? ಮನುಷ್ಯ ಮೊದಲು ಜೀವ ಮುಖ್ಯ. ಜೀವ ಇದ್ದರೆ ಹೆಂಗೆ ಬೇಕಾದರೂ ಬದುಕ್ಬೋದು, ಅರ್ಥ ಆಯ್ತಾ? ಜಾಸ್ತಿ ಟೆನ್ಷನ್ ತಗೊಳ್ಳೋಕ್ಕೆ ಹೋಗ್ಬೇಡಿ. ಟೆನ್ಷನ್ ತಗೊಂಡ್ರೆ ಮತ್ತೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ಸು ತುಂಬಾ ಇದೆ.
ಯೋನಿ ಹೇಳ್ತಿದ್ದೀರ ಡಾಕ್ಟ್ರೇ, ನಂಗೆ ಹಾರ್ಟ್ ಅಟ್ಯಾಕ್ಕೆ?
ಹಾಂ, ಜಾಸ್ತಿ ಟೆನ್ಷನ್ ತಗೊಂಡಿದ್ದೀರಾ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿರೋದು. ಇನ್ಮೇಲೆ ಟೆನ್ಷನ್ ತಗೋಬೇಡಿ.
ಅಯ್ಯೋ ಡಾಕ್ಟ್ರೆ, ನೀವು ಹೇಳ್ತೀರಾ ಟೆನ್ಷನ್ ತಗೋಬೇಡಿ ಟೆನ್ಷನ್ ತಗೋಬೇಡಿ ಅಂತ ಹೇಳ್ಬಿಟ್ಟು 35-40 ವರ್ಷದಿಂದ ದುಡ್ದು ಮಾಡಿ ಸಂಪಾದನೆ ಮಾಡಿರೋ ಆಸ್ತಿ ಎಲ್ಲನೂ ಯಾವಳ ಒಬ್ಳು ಬಂದ್ಬಿಟ್ಟು ಎಲ್ಲ ನನ್ನ ಹೆಸರ್ನಾಗೈತೆ ಅಂತ ಒಬ್ಳಂತಾಳೆ, ಇನ್ನೊಬ್ಳು ಬಂದ್ಬಿಟ್ಟು ನನ್ನ ಹೆಸರ್ನಾಗೈತೆ ಅಂತಾಳೆ. ನನ್ನ ಹೆಸರ್ನಾಗ 10 ಪೈಸೆನೂ ಆಸ್ತಿ ಇಲ್ಲ, ಎಲ್ಲನೂ ಅವ್ರ ಹೆಸರ್ನಾಗೈತೆ ಅಂತ ಗೊತ್ತಾದ್ರೆ ಅದು ಹೆಂಗ್ ಡಾಕ್ಟ್ರೆ ನಾವು ಸಹಿಸ್ಕೊಂಡು ಕುಂತ್ಕೊಳಕೈತದೆ? ಆಗಕ್ಕಿಲ್ಲ ಡಾಕ್ಟ್ರೆ, ಆಗಕ್ಕಿಲ್ಲ. ನನಗಂತೂ ಟೆನ್ಷನ್ ತಡಿಯಕ್ಕಾಗ್ದಂಗೆ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಅನ್ನಿಸ್ತದೆ. ಮನೆಯಾಳಿಗಳು ಯಾರು ಡಾಕ್ಟ್ರೆ ನಾನು ಬಂದು ಸೇರಿಸಿದ್ದು? ಶಾರದನಾ?
ಯಾರೋ ಗೊತ್ತಿಲ್ಲ, ಯಾರೋ ಒಬ್ರು ಬಂದ್ಬಿಟ್ಟು ನಿಮ್ಮನ್ನು ಸೇರಿಸ್ಬಿಟ್ಟು ಹೋದರು. ಅವ್ರು ಜಾಯಿನ್ ಮಾಡಿಸಿದ್ಮೇಲೆ ಮತ್ತೆ ಬಂದಿಲ್ಲ. ನೋಡಿ, ನಿಮ್ಮ ಕಡೆಯವ್ರು ಯಾರಾದರೂ ಇದ್ದರೆ ದಯವಿಟ್ಟು ಫೋನ್ ಮಾಡಿಬಿಟ್ಟು ತಿಳಿಸಿ. ಹಾಂ, ನೀವು ಇನ್ನೊಂದು ದಿನ 2 ದಿನ ಇಲ್ಲೇ ಇರಬೇಕಾಗುತ್ತೆ. ಯಾರಾದರೂ ಬಂದು ನಿಮ್ಮನ್ನು ಕೇರ್ ಮಾಡೋಕ್ಕೆ ನೋಡ್ಕೊಳ್ಳೋಕೆ ಬೇಕಲ್ಲ. ಯಾರು ನಿಮ್ಮವರು ಅಂತ ಇದ್ದರೆ ಕರೆಸಿ.
ನಮ್ಮವರು ಅಂದರೆ ಲೆಕ್ಕಾಚಾರಿ ಒಬ್ಬ ಅವನಷ್ಟೇನೆ, ಇನ್ನು ನನ್ನೋರು ಅಂತ ಯಾರೂ ಇಲ್ಲ ಡಾಕ್ಟ್ರೆ. ಎಲ್ಲ ಆಸ್ತಿ ಕಿತ್ಕೊಂಡು ಗೊತ್ತಾಗಿ ಕಳಿಸ್ಬಿಟ್ರು, ಯಾರೂ ಇಲ್ಲ. ಸರಿ ಬಿಡಿ, ನಾನು ಹೇಳ್ತೀನಿ, ಕರ್ಸ್ಕೊತೀನಿ ನಾನು ಹೆಂಗಾನ ಮಾಡ್ಬಿಟ್ಟು.
ಸರಿನಪ್ಪ, ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ, ರೆಸ್ಟ್ ಮಾಡಿ. ನಿಮ್ಗೆ ಇಂಜೆಕ್ಷನ್ನು ಹಾಗೆಯೇ ಟ್ಯಾಬ್ಲೆಟ್ಸು ಎಲ್ಲನೂ ಕೊಟ್ಟಿದ್ದೀನಿ. ಈ ನರ್ಸು ನೋಡಿ ನಿಮ್ಮ ಜೊತೆನೇ ಇರ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ, ಸರಿನಾ? ನೀವು ಯಾವುದೇ ತೊಂದರೆ ಇರಲ್ಲ, ಎಲ್ಲ ಪ್ರತಿಯೊಂದೂ ಇವರೇ ಅಬ್ಸರ್ವ್ ಮಾಡ್ತಾರೆ. ಸ್ವಲ್ಪ ಹುಷಾರಾಗಿರಿ, ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಹೋಗಿದ್ದೆಲ್ಲ ಹೋಯ್ತು. ನೀವು ಮುಂದೆ ಚೆನ್ನಾಗಿರೋದು ನೋಡ್ಕೊಳ್ಳಿ.
ಹಾಂ, ಆಯಿತು ಆಯಿತು ಡಾಕ್ಟ್ರೆ.
ನರ್ಸ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ.
ಸರಿ ಡಾಕ್ಟರ್. <laughs> ನೀವೇನಾ ನಾನು ನೋಡ್ಕೊಳ್ಳೋದು? ಹಾಂ ಹಾಂ, ನಾನೇ ನೋಡ್ಕೊಳ್ಳೋದು. ನೀವು ಭಾಳ ಸಂದಕ್ಕಿದ್ದೀರ ನೋಡೋಕ್ಕೆ. ಹ್ಞೂ, ನೀವು ಹೆಂಗಿದ್ದೀರಾ ಅಂತ ನಿಮ್ಮನ್ನು ಹೊಗಳಕ್ಕೆ ನಿನ್ನ ಪದಗಳೇ ಸಿಗ್ತಾ ಇಲ್ಲ, ಅಷ್ಟು ಸಂದಕ್ಕಿದ್ದೀರ ನೀವಂತನೂ. ಇನ್ನು ನನ್ನ ಮಗ ಹಾಸ್ಪಿಟಲ್ ಬೆಡ್ ಮೇಲೆ ಮನಿಕೊಂಡಿದ್ರು ಹುಡ್ಗಿಯರು ಹುಡ್ಗಿಯರ್ ರುಚಿ ಮಾತ್ರ ನನ್ನ ಮಗಂಗೆ ಹೋಗಕ್ಕಿಲ್ಲ ಬಿಡು. ಏನೋ ಅನ್ಕೊಬಿಟ್ಟವನಿ ಇವನು ಅಂದಿದ ತಕ್ಷಣನೇ ಬಿದ್ದುಬಿಡಕ್ಕೆ. ನೋಡಿ, ಅದೆಲ್ಲ ಬಿಡಿ, ಅದೆಲ್ಲ ಬಿಟ್ಟು ನಿಮ್ಮ ಆರೋಗ್ಯದ ಕಡೆ ನೀವು ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಬೇಕಾದ್ರೆ ನಾನು ಹೊರಗಡೆನೇ ಕೂತಿರ್ತೀನಿ. ಕರೆದು ಬಿಡಿ, ಬಂದ್ಬಿಡ್ತೀನಿ. ಅಯ್ಯೋ, ಹೊರಗಡೆ ಬಿಸಿಲಿರ್ತದೆ, ಯಾಕೆ ಹೊರಗಡೆ ಕೂತ್ಕೋತೀರಾ? ಬನ್ನಿ, ಇಲ್ಲೇ ನನ್ನ ಪಕ್ಕದಾಗ ಏನೇ ಕುಂತ್ಕೊಳ್ಳಿ. <laughs> ಕಾರ್ಯ ಅಂತ ಪ್ರಮೇಯನೇ ಇರಲ್ಲ, ನಾನು ನೀವು ನೀಟಾಗಿ ನೋಡ್ಕೋತೀರಲ್ಲ. ನೋಡಿ, ನನ್ನ ಕೆಲಸ ಏನೋ ಅದನ್ನ ನಾನು ಮಾಡ್ತೀನಿ, ನಿಮ್ಮ ಹತ್ರ ಹೇಳ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯಾ? ನಿನ್ನ ಪಿರುತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯಾ? ಏಯ್, ನನಗೆ ಮದ್ವೆ ಆಗೈತೆ ಕಣ್ಲಾ. ಏನ್ಲ ನನ್ ನೋಡ್ಬಿಟ್ಟು ಹಿಂಗೆಲ್ಲ ಬ್ಯಾಡ್ ಹೇಳ್ತೀಯಾ? ನನಗೆ ಮದ್ವೆ ಆಗೈತೆ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ದು ನಿಮ್ದು ಒಂದೇ ಥರ, ನಮ್ದು ಮದ್ವೆ ಆಗೈತೆ. ಥೂ, ಆದ್ರೂ ಮರ್ಯಾದೆ ಬಿಟ್ಬಿಟ್ಟು ಹೆಂಗಾಡ್ತಾನೆ ನೋಡು. ಆಗಿರೋದು ಹಾರ್ಟ್ ಅಟ್ಯಾಕು. ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತು ಮನೆ ಕಾಳತ್ ಕಲ್ತ್ಕೊಳ್ಳಿ. ನಾನು ಡಾಕ್ಟ್ರಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಡ್ತೀನಿ ಅಷ್ಟೇ ನೀಯ. <laughs> ಅಯ್ಯೋ, ಹಂಗೆಲ್ಲ ಮಾಡಕ್ ಹೋಗ್ಬಿಡಿ, ನಾನು ಸಂದಾಕ್ ನೋಡ್ಕೊಳ್ಳಿ ಸಾಕು. ನನಗೇನು ಏನೋ ಆಗೈತೆ ಅಂತ ಅನ್ನಿಸ್ತಾನೇ ಇಲ್ಲ. ನಮ್ಮ ಲೆಕ್ಕಾಚಾರಿನ ಹೊಸಿ ಕರೆಸ್ಬಿಡಿ, ನನಗೆ ಯಾರು ಇಲ್ಲ, ನನಗೆ ಲೆಕ್ಕಾಚಾರಿ ಒಬ್ಬನೇ ಇರೋದು. ಆ ಲೆಕ್ಕಾಚಾರಿನ ಕರೆಸ್ಬಿಡಿ. ಲೆಕ್ಕಾಚಾರಿನೇ ನೋಡ್ಕತ್ತ ನನ್ನ. ನಂದು ಒಂದು 50 ಎಕರೆ ಹೊಲ, ಫ್ಯಾಕ್ಟ್ರಿ ಗೀಕ್ಟ್ರಿ ಎಲ್ಲನೂ ಐತೆ. ಏನು 50 ಎಕರೆ ಹೊಲ, ಫ್ಯಾಕ್ಟ್ರಿ ಎಲ್ಲನೂ ಐತಾ? ಓ ಎಲ್ಲನೂ ಐತೆ. ಏ, ನಾನು ನೋಡಿದ್ರೆ ಗೊತ್ತಾಗಕ್ಕಿಲ್ವೇ, ನಾನು ಸಾವ್ಕಾರ, ಇಡೀ ಊರಿಗೇನೆ ಸಾವ್ಕಾರ. ಫ್ಯಾಕ್ಟ್ರಿ ಗೀಕ್ಟ್ರಿ ಎಲ್ಲನೂ ಐತೆ. ಅಯ್ಯೋ ಹೌದಾ, ನಾನು ಆಗಲೇ ಸುಮ್ಮನೆ ಹೇಳ್ದೆ, ನನಗೆ ಇನ್ನೂ ಮದುವೆ ಆಗಿಲ್ಲ. <laughs> ನಾನು ಸುಮ್ಕೆ ಹೇಳ್ದೆ, ನನಗೂ ಮದುವೆ ಆಗಿಲ್ಲ. ಅಯ್ಯೋ, ಇಷ್ಟು ವರ್ಷ ಆದ್ರೂ ಯಾಕೆ ಮದುವೆ ಆಗಿಲ್ಲ ನಿಮಗೆ? ನಿಮ್ಮಂಥ ಸುಂದರವಾಗಿರೋರು ಯಾರು ಸಿಗ್ಲಿಲ್ವಲ್ಲ, ಅದಕ್ಕೆ ಆಗ್ಲಿಲ್ಲ. <laughs> ಹೌದಾ, <laughs> ಆಯಿತು.
ಥೂ, ಇವ್ನಿಗೆ ಏನಪ್ಪ ಬರಬಾರ್ದು ಬಂದಿರೋದು ಲೋಪರ್ ಬಡ್ಡಿ ನನ್ನ ಮಗಂಗೆ. ಹಾಂ, ಅಲ್ಲಿ ಮನೆಗೆ ಎಂಟಿ ಇಕ್ಕೊಂಡು ಅದು ಸಾಲದು ಅಂತ ರೋಜ ರೋಜ ಅಂತ ರೋಜು ನಿಂದೆ ಓಡಾಡ್ಕೊಂಡು, ಶಾರದು ನಿಂದೆ ಓಡಾಡ್ಕೊಂಡು ಎಲ್ಲೋದ್ರೂ ನೀನು ಚಾಪಲ್ ಬುದ್ಧಿ ಬಿಡಲ್ವಲ್ಲ. ಇವನಿಗೆ ಕಿತ್ತೋಗಿರೋ ಚಾಪಲ್ದಿಂದ ನೆನೆಯ ಇವತ್ತು ಬೀದಿ ಬಿಕಾರಿ ಆಗಿರೋದು ಕಾಳು ನನ್ನ ಮಗ. ಈ ಎಣ್ಣೆಕ್ಲಿಂದ ಹೋದ್ರೆ ಯಾರನ್ನ ಉದ್ಧಾರ ಆಗವ್ರ ಹೇಳು? ಹಾಂ, ಯಾರೂ ಆಗಿಲ್ಲ. ಈ ನನ್ನ ಮಗ ಅಂತೂ ಆಗದೇ ಇಲ್ಲ ಬಿಡು. ನನಗೂ ಏಳಿ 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 ಸಾಕಾಯ್ತು ಬಿಡತ್ತಾಗಿ. ಬೀದಿಗೆ ನಿಂತ್ಕೊಂಡು ಅವ್ನು ಇಲ್ಲೇ ಇರಲಿ ಅತ್ತ.
<laughs> ಇನ್ನೂ 2 ದಿನ ಇಲ್ಲೇ ಇರ್ತೀವಲ್ಲ, ಆಮೇಲೆ ಮಾತಾಡೋಣ ಬಿಡಿ. ನೋಡಿ, ಯಾರೋ ಬಂದಿದ್ದಾರೆ. ಯಾರು ನೀವು? ಓ ಲೆಕ್ಕಾಚಾರಿ ಬಂದ್ಬಿಟ್ಟಲ್ಲ, ನಿನ್ಗೆ ಏಳು ಕಳ್ಸೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ, ಅಷ್ಟ್ರಾಗ ನೀನೇನೇ ಬಂದ್ಬಿಟ್ಟೆ.
ಅಯ್ಯೋ, ನಾನೇ ನಿಮ್ಮನ್ನ ಕರ್ಕೊಂಬಂದು ಇಲ್ಲಿಗೆ ಸೇರ್ಸಿದ್ದು ಸಾವ್ಕಾರೆ. ಅಲ್ಲಿ ಫ್ಯಾಕ್ಟ್ರಿ ಮುಂದೆ ಹಂಗೆ ಹಿಂಗೆ ಬಿದ್ದೋಗ್ಬಿಟ್ಟಿದ್ರಿ. ನಾನು ಅದಕ್ಕೆ ಯಾರು ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಅತ್ತಾಗೆ ಟೆನ್ಷನ್ನಾಗಿ ಹೆಂಗೋ ಅಲ್ಲಿ ಇಲ್ಲಿ ಗಾಡಿ ಹುಡ್ಕಿ ಮಾಡಿ ನಿಮ್ಮನ್ನ ಕರ್ಕೊಂಬಂದ್ಬಿಟ್ಟು ಸೇರಿಸ್ದೆ ನಿನಗೆ ನಾನು.
ಹೌದಾ ಲೆಕ್ಕಾಚಾರಿ, ನೀನೇ ಕಣ್ಲ, ನೀನೇ ಕಣ್ಲ ನನಗೆ ನಿಜವಾದ ಬಂಧು ಮಿತ್ರ ಅಂದ್ರೆ. ಸರಿ, ನೀವು ನೋಡ್ಕೊಳ್ತಾ ಇರಿ, ನನಗೆ ಬೇರೆ ಪೇಷಂಟ್ಸ್ ಇದ್ದಾರೆ, ನೋಡ್ಕೊಂಬಿಟ್ಟು ಬರ್ತೀನಿ. ನಾನು ನೋಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಅಯ್ಯೋ, ಎಲ್ಲರ ಉಂಟಾ, ನಿಮ್ಮನ್ನು ಮಾತ್ರ ಮರೆಯಕ್ಕಿಲ್ಲ ಬಿಡಿ.
ಸಾವ್ಕಾರೆ, ಈ ಎಣ್ಣೆಗಳನ್ನ ಶಾನೆ ನಂಬಕ್ ಹೋಗ್ಬೇಡಿ. ನಂಬಿ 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 ಇವತ್ತು ಹಾರ್ಟ್ ಅಟ್ಯಾಕ್ ಆಸ್ಪತ್ರೆನಾಗಿದ್ದೀರಾ. ಇನ್ನೂ ಏನನ್ನ ಶಾನೆ ನಂಬಿಟ್ರೆ ಅಷ್ಟೇನಿಯ ಶಿವನ್ ಪಾದ ಸೇರ್ಕೊಬಿಡ್ತೀರಾ.
ಹ್ಞೂ ಕಣ್ಲ, ನೀನು ಹೇಳೋದೊಂಥರ ಸರಿನೇನಿಯ. ಈ ಎಣ್ಣೆಕ್ಳು ಸವಸನೇ ಸರಿ ಇಲ್ಲ ಕಣ್ಲ. ಈ ಎಣ್ಣೆಕ್ಳಿಂದ ಹೊಸಿ ದೂರನೇನಿಯ ಇರಬೇಕು. ಹ್ಞೂ, ಭಾಳ ಡೇಂಜರ್ ಕಣ್ಲ ಇವರು. ಆದ್ರೂ ಹಂಗೆ ಅನ್ಕೋತೀನಿ ಕಣ್ಲ, ದೂರ ಇರಬೇಕು ದೂರ ಇರಬೇಕು ಅಂತ ಹೇಳ್ಬಿಟ್ಟು. ಆದರೆ ಮನ್ಸು ಯಾಕೋ ಒಂಥರ ಎಳಿತೈತದ ಕಣ್ಲ. ಏನು ಮಾಡ್ತೀಯಾ?
ನೋಡಿ ಸಾವ್ಕಾರೆ, ನೀವು ಹಿಂಗೆ ಆಡಿ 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 ನೀನು ಎಂತ ಗತಿಗೆ ಬಂದ್ಬಿಟ್ಟಿದ್ರೆ ನೋಡಿ. ನಿಮ್ಮನ್ನ ಯಾರೇನಾರು ಗೊತ್ತಿಲ್ಲ. ನಾನು ಒಬ್ಬನೇ ಏನೋ ನಿಮ್ಮ ಮನೆ ಉಪ್ಪು ತಿಂದಿದ್ದೀನಿ ಅಂತ ಹೇಳ್ಬಿಟ್ಟು ಹಂಗೋ ಹಿಂಗೋ ನೀವು ನೋಡ್ಕೊತಾ ಇವನಿ. ನಾನು ಇಲ್ಲಾಂದ್ರೆ ಯಾರು ನೋಡ್ಕೊಳಕ್ಕಿಲ್ಲ. ಒಸಿ ಹುಷಾರಾಗಿ ನಿಮ್ಮ ನೀವು ನೋಡ್ಕೊಳ್ಳೋದು ಕಲ್ತ್ಕೊಳ್ಳಿ. ಯಾನೂರು ಸವಸ, ಆ ಸವಸ, ಈ ಸವಸ ಬ್ಯಾಡವೇ ಬೇಡ. ಈಗಲೇ ಹೇಳಿದ್ದೀನಿ. ಹ್ಞೂ, ಡಾಕ್ಟ್ರನ್ನ ಕೇಳ್ಬಿಟ್ಟು ಏನು ಹೇಳ್ತಾರೋ ಕೇಳಿ, ಉಣ್ಣಕ್ಕೆ ಏನಾನ ತರಬೇಕೇನೋ ಇಟ್ಟು ಪಟ್ಟು ಕೇಳ್ಬಿಟ್ಟು ತಗೊಬಿಟ್ಟು ಬರ್ತೀನಿ, ಸರಿನಾ? ನೀವು ಒಸಿ ಮನೆ ಕಂಡು ಏನು ಮಾತಾಡ್ತಿದ್ದಂಗೆ ಸುಮ್ಕಿರಿ.
ಸರಿ ಕಣ್ಲ ಲೆಕ್ಕಾಚಾರಿ, ಇನ್ನು ಈ ಹುಡುಗಿಯರ್ ಸವಸಕ್ಕೆ ಹೋಗೋದೇ ಇಲ್ಲ ಕಣ್ಲ ನಾನಂತೂ.
ಅದು ಮಾಡಿ ಸಾವ್ಕಾರೆ, ಅದೊಂಥರ ಒಳ್ಳೆ ಕೆಲಸ ನೋಡಿ.
ಹ್ಞೂ ಕಣ್ಲ, ನೀನು ಹೇಳೋದು ಸರಿ ನೀ. ಈ ಎಣ್ಣೆಕ್ಳು ಸವಸಕ್ಕೆ ಮಾತ್ರ ನಾನು ಹೋಗೋಕ್ಕಿಲ್ಲ. ಸರಿ ಸರಿ ಆಯಿತು, ಹೋಗ್ಲಾ. ಹೊಟ್ಟೆ ಎಲ್ಲ ಸಿತ್ತಾಯ್ತು, ಇಟ್ಟು ತಕೊಬಿಟ್ಟು ಬಾ ಹೋಗ್ಲಾ.
ಸರಿ, ಡಾಕ್ಟ್ರನ್ನ ಕೇಳ್ಬಿಟ್ಟು ತಗೊಬತ್ತೀನಿ ಸಾವ್ಕಾರೆ.
ನೋಡ್ಲಾ, ನೀನು ಯಾವತ್ತೂ ಎಣ್ಣೆಕ್ಳು ಸವಸಕ್ಕೆ ಹೋಗ್ಬೇಡ. ನೀನು ಯಾರು ಬಂದ್ರು ಸುಮ್ಮನಿರ್ಬೇಕು. <laughs> ನಿಮಗೆ ಮಾತ್ರೆ ತಗೊಳ್ಳ ಟೈಮ್ ಆಯಿತು. <laughs> ನಿಮಗೋಸ್ಕರ ಮಾತ್ರೆ ಏನು ವಿಸ ಬೇಕಾದ್ರೂ ತಗೊಬಿಡ್ತೀನಿ, ಕೊಡಿ. ಅಯ್ಯೋ, ಹಂಗೆಲ್ಲ ಯಾಕಂತೀರ, ಸುಮ್ಮನೆ ಇರಿ. <laughs> ನೀವು ನೋಡಿದ್ರೆ ಹಂಗೆಲ್ಲ ಅನ್ನಿಸ್ತದೆ. ಕೊಡಿ ಮಾತ್ರೆಯ, ನುಂಕತೀನಿ ಇರಿ, ತಕೊಬಿಟ್ಟು ಬರ್ತೀನಿ. ಲೇ ಶಾರದಾ, ಸಾವ್ಕಾರ ಅಂತೂ ಇಲ್ಲಿಲ್ಲ ಕಣ್ಲೆ. ಅಪ್ಪ, ಈಗ ಒಸಿ ಸಮಾಧಾನ ಆಯಿತು ನನಗಂತೂ. ಸದ್ಯ ಇಲ್ವಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ನನಗಂತೂ ಒಸಿ ಸಮಾಧಾನ ಆಯಿತು. ಯಪ್ಪ, ಏನಾರು ಹಾಕಿ ಸತ್ಗಿತ್ತು ಹೋಗ್ಬಿಟ್ಟವನ ಏನೋ ಅಂತ ಹೇಳ್ಬಿಟ್ಟು ನನಗಂತೂ ಶಾನೆ ಭಯ ಆಗ್ಬಿಟ್ಟಿತ್ತು. ಆಮೇಕಿಂದ ನಾವೇ ಸಾಯಿಸ್ಬಿಟ್ಟಿದ್ವಿ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಗಿಲೀಸ್ನವ್ರು ಹೇಳ್ಕೊಂಡು ಹೋಗ್ಬಿಟ್ರೆ ಆಸ್ತಿ ಎಲ್ಲ ಬರ್ಸ್ಕೊಬಿಟ್ಟು ಸಾಯ್ಬಡ್ದ್ಬಿಟ್ರು ಅಂತ ಹೇಳ್ಬಿಟ್ಟು ಅಪ್ಪ ಸದ್ಯ ಉಸಿರೇ ನಿಂತೋಗ್ಬಿಟ್ಟಿತ್ತು. ಯಪ್ಪ, ಈಗ ಬರ್ಬೇಕಾದ್ರು ಭಯ ಆಯಿತು. ಹೆಂಗೋ ಸದ್ಯ ಏನೂ ಆಗಿಲ್ವಲ್ಲ ಬಿಡು. ಹ್ಞೂ ರೀ, ನನಗೂ ಯಾವ್ದೇ ಡವ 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 ಅಂತ ಇತ್ತು. ಅಯ್ಯಪ್ಪ ದೇವ್ರೆ, ಸದ್ಯ ಬುಡಿ ಏನೂ ಆಗಿಲ್ವಲ್ಲ ಅನ್ನಿಸ್ತದೆ. ಯಾರನ್ನ ಎಲ್ಲನ ಮನೆ ಕರ್ಕೊಂಡೋದ್ರಿ ಅವನೇ ಎದ್ಗಿದ್ದು ಹೋಗ್ಬಿಟ್ನೋ ಏನೋ. ಎಲ್ಲೋ ನಾವು ಆಸ್ತಿ ಎಲ್ಲ ನಮ್ಮ ಹೆಸರ್ನಾಗೈತಿ ಅಂದಿದ್ದಕ್ಕೆ ಎಲ್ಲೋ ತಲೆ ತಿರುಗ್ಬಿಟ್ಬಿಟ್ಟಿತ್ತತೆ. ಫುಲ್ ತಲೆ ತಿರುಗ್ಬಿಟ್ಟು ಬಿದ್ದೋಗ್ಬಿಟ್ಟಿತ್ತಾನೆ ಅನಿಸ್ತದೆ. ಆಮೇಕಿಂದ ಎಚ್ಚರಿಕೆ ಆಗಿತ್ತದೆ, ಎದ್ಬಿಟ್ಟು ಹೊಂಟೋಗಿತ್ತಾನೆ. ನೀನೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಎದ್ರಕೊಳಕ್ಕೆ ಹೋಗ್ಬೇಡ, ನಾನು ಇದೀನಲ್ಲ. ಎಂಥ ಕಷ್ಟ ಬಂದ್ರು ನಾನು ನೋಡ್ಕೊತೀನಿ, ನೀನಂತೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಸರಿನಾ? ಮೊದಲು ಫ್ಯಾಕ್ಟ್ರಿಗೆಲ್ಲನೂ ಒಂದು ವ್ಯವಸ್ಥೆ ಮಾಡು, ಸರಿನಾ? ಆಮೇಕಿಂದ ಆಸ್ತಿ ಪಾಸ್ತಿದೆಲ್ಲನೂ ನೋಡ್ಕ. ಅವಳು ಯಾವಳು ಬಂದೋಳಲ್ಲ ರೋಜನೋ ಅವಳು ಯಾವಳು, ಆ ದರಿದ್ರಳನ್ನ ಮನೆಯಿಂದ ಈಚೆ ಕಡೆಗೆ ಹಾಕ್ಬೇಕು. ಮುಂದಿನ ಕೆಲಸ ನಮ್ದು ಅದೇನೇನಿಯ. ಪತ್ರ ತೋರಿಸ್ಬಿಟ್ಟು ಈಚೆ ಕಡೆಗೆ ಹಾಕ್ಬಿಟ್ಟು ಫ್ಯಾಕ್ಟ್ರಿಯ ಎಲ್ಲನೂ ಉದ್ಘಾಟನೆ ಮಾಡ್ಬಿಡೋಣ, ಜೋರಾಗಿ ಉದ್ಘಾಟನೆ ಮಾಡ್ಬಿಡೋಣ, ಸರಿನಾ? ಈಗ ಮೊದಲು ಆ ಕೆಲಸದ ಮೇಲೆ ಗಮನ ಕೊಡೋಣ. ಈ ಸಾವುಕಾರ ಹೋದ್ರೆ ಹೋಗ್ಲಿ, ಇದ್ರೆ ಇರಲಿ, ನಮ್ಗೆ ಯಾಕೆ ಹೇಳು. ನಿನ್ನಿಂದ ನಾನಂತೂ ಸಾವುಕಾರ ಆಗೋಗ್ಬಿಟ್ಟೆ ನೋಡು. ಅದಕ್ಕೆ ರೀ ಹೇಳೋದು ಬುದ್ಧಿವಂತಿಕೆ ಬೇಕು ಅಂತ. ನನ್ನಂಥ ಬುದ್ಧಿವಂತ ಯಾರನ್ನೂ ಇಲ್ಲ, ಅದಕ್ಕೆ ಬುದ್ಧಿವಂತಿಕೆ ಮುಖ್ಯ ಅಂತ ಹೇಳಿದ್ದು. ನಿಮ್ಮ ತಲೆಗಂತೂ ಏನು ಬುದ್ಧಿನೇ ಇಲ್ಲ. ನಿಮ್ಮ ಅಮ್ಮ ಹಂಗೆ ನಿನ್ನ ತಂಗಿ ಅವಳವಳಲ್ಲ ತಿಕ್ಲು ಬುದ್ಧಿ, ಅವರಿಂದ ಎಲ್ಲನೂ ಅದೇ ಥರ ಬುದ್ಧಿ ಇತ್ತು. ಈಗ ನೋಡಿ, ನಾನು ಒಂದು ವರ್ಷ 2 ವರ್ಷದಾಗೆ ನೀ ಹೆಂಗೆ ಸಂಪಾದನೆ ಮಾಡಿ ಮಡಗಿದ್ದೀನಿ ಅಂತ. ಹ್ಞೂ ಕಡ್ಲೆ, ಅದಕ್ಕೆ ಹೇಳಿದ್ದು ನಾನು ಎಂಟ್ರು ಗ್ರೇಟು ಅಂತ ಹೇಳ್ಬಿಟ್ಟು. ಸರಿ ಸರಿ ಬಾ, ಮುಂದಿಂದ ಏನೇನು ಮಾಡಬೇಕು ಎಲ್ಲ ವ್ಯವಸ್ಥೆ ಮಾಡೋಣ. ಈ ಫ್ಯಾಕ್ಟ್ರಿ ಉದ್ಘಾಟನೆಗೆ ಏನೇನು ರೆಡಿ ಮಾಡಬೇಕು ಎಲ್ಲನೂ ರೆಡಿ ಮಾಡ್ಕೊಂಡು ಬರೋಣ ಬಾ. ಸದ್ಯ ಈ ಸಾವುಕಾರ ಎಲ್ಲ ಹಾಳಾಗೋದ್ನ ನಮ್ಗೆ ಹಾಕ್ಬೇಕು, ಇನ್ನು ಎದ್ರಕಂಡ್ಲೇ ಬೇಡ ಬಾ, ಹೋಗೋಣ. ಹ್ಞೂ ನಡೀರಿ.